ಅವರೆಲ್ಲ ಸದಾ ಒತ್ತಡದಲ್ಲೇ ಕೆಲಸ ಮಾಡುವ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು. ಕಾನೂನು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಹಗಲಿರುಳು ಶ್ರಮ ವಹಿಸಿ ಕರ್ತವ್ಯ ನಿರ್ವಹಿಸುವ ಅಧಿಕಾರಿಗಳಿಂದು ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದು ಆಟವಾಡಿ ಸಂಭ್ರಮಿಸಿದರು. ಹಾಗಿದ್ದರೆ ಯಾರು ಆ ಅಧಿಕಾರಿಗಳು ಅಂತೀರಾ? ಈ ಸ್ಟೋರಿ ನೋಡಿ.
3 ದಿನಗಳ ಜಿಲ್ಲಾ ಪೊಲೀಸ್ ಕ್ರೀಡಾಕೂಟಕ್ಕೆ ಚಾಲನೆ. ನಗರದ ಜಿಲ್ಲಾ ಕವಾಯತು ಮೈದಾನದಲ್ಲಿ ನಡೆಯುತ್ತಿರುವ ಕ್ರೀಡಾಕೂಟ. ಕ್ರೀಡೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು. ಪೊಲೀಸರೆಂದ್ರೆ ಅವರದ್ದು ಸದಾ ಒತ್ತಡದ ಕೆಲಸ. ಕಾನೂನು ಸುವ್ಯವಸ್ಥೆಯ ಕಾಪಾಡುವ ನಿಟ್ಟಿನಲ್ಲಿ ಹಗಲಿರುಳು ಎನ್ನದೇ ಕೆಲಸ ಮಾಡುತ್ತಾರೆ. ಕುಟುಂಬ, ಹೆಂಡತಿ, ಮಕ್ಕಳಿಗೂ ಟೈಮ್ ಕೊಡದೆ ಸದಾ ಸಮಾಜದ ಸ್ವಾಸ್ಥ್ಯ ಕಾಪಾಡುವ ನಿಟ್ಟಿನಲ್ಲಿ ಪೊಲೀಸರು ಕೆಲಸ ಮಾಡುತ್ತಾರೆ. ಇಂತಹ ಪೊಲೀಸರಿಗೆ ರಿಲ್ಯಾಕ್ಸ್ ನೀಡುವ ದೃಷ್ಟಿಯಿಂದ ಪ್ರತಿ ವರ್ಷವೂ ಪೊಲೀಸರ ವಾರ್ಷಿಕ ಕ್ರೀಡಾಕೂಟ ಹಮ್ಮಿಕೊಂಡು ಬರಲಾಗುತ್ತಿದೆ. ಹೌದು, Davanagere ನಗರದ ಜಿಲ್ಲಾ ಕವಾಯತು ಮೈದಾನದಲ್ಲಿ Davanagere ಜಿಲ್ಲಾ ಪೊಲೀಸರ ವಾರ್ಷಿಕ ಕ್ರೀಡಾಕೂಟಕ್ಕೆ ಚಾಲನೆ ದೊರೆತಿದೆ. ಇಂದಿನಿಂದ 3 ದಿನಗಳ ಕಾಲ ಪೊಲೀಸ್ ಕ್ರೀಡಾಕೂಟ ನಡೆಯಲಿದ್ದು, ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ತಮ್ಮ ಒತ್ತಡವನ್ನು ಮರೆತು ಕ್ರೀಡೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು.
17, 18, 19 ನವೆಂಬರ್ ನಾವು Davanagere ಜಿಲ್ಲೆಯ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟವನ್ನು ಹಮ್ಮಿಕೊಂಡಿದ್ದೇವೆ. ಈ ದಿವಸ ಈಗಾಗಲೇ ಮಾನ್ಯ IGP KSRP Sandeep Patil sir ಬೆಳಗ್ಗೆ ಬಂದು ಉದ್ಘಾಟನೆಯನ್ನು ಮಾಡಿದ್ದಾರೆ. ಈಗಾಗಲೇ ಇದರಲ್ಲಿ ಇಂಡಿವಿಜುವಲ್ ಗೇಮ್ಸು ಇರ್ತದೆ ಮತ್ತು ಟೀಮ್ ಗೇಮ್ಸು ಕೂಡ ಇದೆ. ಈ ಕಂಪ್ಲೀಟಾಗಿ 3 ದಿವಸ ಎಲ್ಲ ಸಬ್ ಡಿವಿಷನ್ನ ಅಧಿಕಾರಿಗಳು, ಸಿಬ್ಬಂದಿಗಳು ಬಂದು ಇಲ್ಲಿ ಆಟ ಆಡಿ ಅದರಲ್ಲಿ ಯಾರು ವಿನ್ ಆಗ್ತಾರೆ ಅವರಿಗೆ ಸೆಪ್ರೇಟಾಗಿ ಪ್ರೈಸಸ್ ಕೂಡ ಇದೆ, ಆಲ್ರೌಂಡರ್ ಬೆಸ್ಟ್ ಕೂಡ ಇದೆ. ಸೊ ಇದು ಇಷ್ಟು ವಾರ್ಷಿಕ ಕ್ರೀಡಾಕೂಟದ ವಿವರ. ಹೌದು, ಪ್ರತಿ ವರ್ಷ ಈ ಕ್ರೀಡಾಕೂಟ ಏನಾಗುತ್ತೆ, ನಾವು ಇಷ್ಟು ಎಲ್ಲ ರೀತಿಯಾದ ಒಳ್ಳೆ ಬಂದೋಬಸ್ತ್ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ. ಈ 3 ದಿವಸ ಅವರು ಎಲ್ಲ ಮರೆತು ಟೆನ್ಷನ್ ಫ್ರೀ ಆಗಿ ಎಲ್ಲರ ಜೊತೆ ಆಟ ಆಡೋದ್ರ ಜೊತೆಗೆ ಎಲ್ಲರ ಜೊತೆಗೆ ಬೆರೆತು ಅವ್ರವ್ರ ವ್ಯೂಸನ್ನು ಹಂಚ್ಕೊಂಡು ಒಂದು ಸ್ಟ್ರೆಸ್ಸಿಂದ ರಿಲ್ಯಾಕ್ಸ್ ಆಗೋಕ್ಕೆ ಕೂಡ ಇದು ಒಂದು ಒಳ್ಳೆಯ ಮೆಕ್ಯಾನಿಸಮ್ ಆಗಿದೆ.
ಜಿಲ್ಲಾ ಪೊಲೀಸ್ ಕ್ರೀಡಾಕೂಟದಲ್ಲಿ 3 ಡಿವಿಷನ್ಗಳ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳಿಗಾಗಿ ರನ್ನಿಂಗ್ ರೇಸ್, Shot put, long jump, kabaddi, volleyball, ಹಗ್ಗ ಜಗ್ಗಾಟ ಸೇರಿದಂತೆ ವಿವಿಧ ಕ್ರೀಡೆಗಳನ್ನು ಆಯೋಜನೆ ಮಾಡಲಾಗಿತ್ತು. ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕ್ರೀಡೆಯಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. 3 ದಿನಗಳ ಕಾಲ ಕ್ರೀಡೆಗಳು ನಡೆಯಲಿದ್ದು, ಬುಧವಾರ ತೆರೆ ಬೀಳಲಿದೆ. ಈ ರೀತಿ ಕ್ರೀಡೆಗಳನ್ನು ಆಯೋಜನೆ ಮಾಡುವುದರಿಂದ ಸಿಬ್ಬಂದಿಗಳಲ್ಲಿ ಒತ್ತಡ ಕಡಿಮೆಯಾಗಲಿದೆ ಎನ್ನುತ್ತಾರೆ ಎಸ್ಪಿ.
ಇಲ್ಲಿ ಈಗಾಗಲೇ ಅಥ್ಲೆಟಿಕ್ ಗೇಮ್ಸ್ ಇರ್ಬೋದು, ರಿಲೇ ಇರ್ಬೋದು, 100 metres, 800 metres, long jump, high jump, volleyball, kabaddi ಮತ್ತು ಅದರ್ ಟೀಮ್ಸ್ ಇದು ಇರ್ತದೆ. ಟೆನ್ನಿಸ್ಸು, ವಾಲಿಬಾಲ್ ಮತ್ತು ಬ್ಯಾಡ್ಮಿಂಟನ್ ಕೂಡ ಇದೆ. ಹೌದು, ಒಳ್ಳೆಯ ಹಬ್ಬದ ವಾತಾವರಣ ಇರ್ತದೆ. ಎಲ್ಲರೂ ಕೂಡ ಆಡಬೇಕು. ಎಲ್ಲರೂ ಪಾರ್ಟಿಸಿಪೇಷನ್ is ಮುಖ್ಯ. ಗೆಲುವು ಸೋಲು ನೆಕ್ಸ್ಟ್ ಅಂತ ಈಗಾಗಲೇ ಹೇಳಿದ್ದೀವಿ. ಎಲ್ಲರ ಜೊತೆ ಬೆರೆಯೋಕ್ಕೆ, ನಮ್ಮ ಸಿಬ್ಬಂದಿಗಳ ಜೊತೆ, ಎಲ್ಲ ಆಫೀಸರ್ ಜೊತೆ ಬೆರೀಲಿಕ್ಕೆ ಆಗ್ತದೆ. ಅವ್ರದ್ದು ಏನಿದ್ರು ಕೂಡ ಡಿಫ್ರೆನ್ಸಸ್ ಒಪಿನಿಯನ್ ಇದ್ರೂ ಕೂಡ ಹೊರಗೆ ಬರೋಕ್ಕಾಗುತ್ತೆ. ಒಂದು ಟೀಮ್ ಸ್ಪಿರಿಟ್ ಬಿಲ್ಡ್ ಆಗ್ತದೆ. ಇದರಿಂದ ನಾವೆಲ್ಲರೂ ಒಂದು. ಮತ್ತು ನಮ್ಮ ಎಷ್ಟೊಂದು ಜನಕ್ಕೆ ಹಿಡನ್ ಟ್ಯಾಲೆಂಟ್ ಇರ್ತದೆ. ಆ ಹಿಡನ್ ಟ್ಯಾಲೆಂಟ್ ಕೂಡ ಇಲ್ಲಿ ಹೊರಗಡೆ ಬರ್ತದೆ. ಫರ್ದರ್ ಇದಾದಮೇಲೆ state level, national level games ಕೂಡ ಇರ್ತದೆ. ಇಲ್ಲಿ ಗೆದ್ದವರು ಅದನ್ನು ಪ್ರಾಕ್ಟೀಸ್ ಮಾಡಿ ಅಲ್ಲಿ ಹೋಗಿ ಕೂಡ ಆಡಲಿಕ್ಕೆ ಆಗ್ತದೆ. ಅಲ್ಲ, ಮೂರು sub division, Channagiri rural DR sub division, city sub division, ನಾಲ್ಕು ಕಡೆಯಿಂದ ಬಂದಿದ್ದಾರೆ. ಸಪ್ರೇಟಾಗಿ ಮಹಿಳೆಯರಿಗೆ ಏಜ್ ವೈಸು ಕೂಡ ಸಪ್ರೇಟ್ ಆದಂತಹ ಗೇಮ್ಸ್ ಕೂಡ ಇರ್ತದೆ.
ಒಟ್ಟಿನಲ್ಲಿ ಸದಾ ಒತ್ತಡದಲ್ಲಿ ಕೆಲಸ ಮಾಡುವ ಪೊಲೀಸರಿಗೆ ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದು, ವಿವಿಧ ಕ್ರೀಡೆಗಳಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದಂತೂ ಸತ್ಯ.